amruthadhaare ಧಾರಾವಾಹಿಯ ಜನವರಿ ಇಪ್ಪತ್ತೆರಡರ ಸಂಚಿಕೆಯಲ್ಲಿ ಅಪೇಕ್ಷಾ ಕಾರಿನಲ್ಲಿ ಕುಡಿಯುತ್ತಿದ್ದಾಳೆ. ಆಕೆಗೆ ವಿನಾಕಾರಣ ತನ್ನ ತವರಿನ ಮೇಲೆ ಕೋಪ. ಕೋಪಕ್ಕೆ ಸರಿಯಾದ ಕಾರಣವೂ ಇಲ್ಲ. ಜೀವನ್ ಕೊಟ್ಟ ಸ್ಯಾರಿ ಚೀಪ್ ಆಗಿದೆ ಎನ್ನುವುದು ಆಕೆಯ ವರಾತ. ಇದಕ್ಕಾಗಿ ತವರು ಮನೆಯಲ್ಲಿ ನಡೆಯುತ್ತಿದ್ದ ಗೃಹ ಪ್ರವೇಶದ ಪೂಜೆಯಿಂದ ಅರ್ಧಕ್ಕೆ ಎದ್ದು ಬಂದಿದ್ದಾಳೆ. ಇದೇ ಸಮಯದಲ್ಲಿ ಶಕುಂತಲಾ ದೇವಿಯು ನೀನು ಉಳಿದವರಂತೆ ಕೋಪದಲ್ಲಿ ಕುಡಿಯಬೇಡ ಎಂದಿದ್ದಾರೆ. ಈ ಮೂಲಕ ಪರೋಕ್ಷವಾಗಿ ಕುಡಿಯುವ ಐಡಿಯಾ ನೀಡಿದ್ದಾಳೆ. ಅವಳು ಎಂತಹ ಕ್ರ್ಯಾಕ್ ಎಂದು ನನಗೆ ಗೊತ್ತು. ಅವಳು ಕುಡಿಯುತ್ತಾಳೆ, ಮುಂದೆ ದೊಡ್ಡ ಸೀನ್ ಇದೆ ಎಂದು ಶಕುಂತಲಾ ದೇವಿ ತನ್ನ ಸಹೋದರನಿಗೆ ಹೇಳುತ್ತಾಳೆ. ಕಾರಿನಲ್ಲಿ ವೋಡ್ಕಾ ಫುಲ್ ಬಾಟಲ್ ಹಿಡಿದುಕೊಂಡು ಅಪೇಕ್ಷಾ ಕುಡಿಯುತ್ತಿದ್ದಾಳೆ. ಡ್ರಿಂಕ್ ಅಂಡ್ ಡ್ರೈವ್ ತಪ್ಪು ಎಂದು ಗೊತ್ತಿದ್ದರೂ ಅಮಲಿನಲ್ಲಿ ಇರುತ್ತಾಳೆ. ಕುಡಿಯುತ್ತಾ ಕಾರು ಡ್ರೈವಿಂಗ್ ಮಾಡುತ್ತಾ ಹೋಗುತ್ತಿರುತ್ತಾಳೆ. ಒಂದು ಕಡೆ ಪೊಲೀಸರು ಚೆಕಿಂಗ್ ಮಾಡುತ್ತಿರುತ್ತಾರೆ. ಈಕೆಯ ಕಾರು ಬಂದಾಗ ಕಾರನ್ನು ನಿಲ್ಲಿಸಿದ್ದಾರೆ. ಆಕೆ ಕಷ್ಟಪಟ್ಟು ಕಾರನ್ನು ನಿಲ್ಲಿಸಿದ್ದಾಳೆ. ಡಾಕ್ಯುಮೆಂಟ್ ಕೇಳಿದಾಗ ಪ್ರಜ್ಞೆ ಇಲ್ಲದೆ ಕಾರಿನಿಂದ ಇಳಿದು ಏನೇನೋ ಮಾತನಾಡಿದ್ದಾಳೆ. ಡಾಕ್ಯುಮೆಂಟ್ಸ್ ಕೊಡಿ ಎಂದು ಕೇಳಿದಾಗ ಏನು ಡಾಕ್ಯುಮೆಂಟ್ಸ್, ನಾನ್ಯಾರು ಗೊತ್ತಾ ಎಂದೆಲ್ಲ ಮಾತನಾಡುತ್ತಾಳೆ. ಆಗ ಅಲ್ಲಿಗೆ ಲೇಡಿ ಪೊಲೀಸ್ ಬರುತ್ತಾರೆ. ಕುಡಿದು ಡ್ರೈವಿಂಗ್ ಮಾಡಬಾರದು ಎಂದು ಗೊತ್ತಿಲ್ವಾ ಎಂದೆಲ್ಲ ಪೊಲೀಸ್ ಹೇಳಿದಾಗ ಅಪೇಕ್ಷಾ ಏನೇನೋ ಮಾತನಾಡುತ್ತಾಳೆ. ಆಟೋದಲ್ಲಿ ಹೋಗಿ ಎಂದು ಪೊಲೀಸರು ಹೇಳಿದಾಗ ನಾನ್ಯಾರು ಗೊತ್ತಾ ಎಂದೆಲ್ಲ ಮಾತನಾಡುತ್ತಾಳೆ. ನಾನ್ಯಾರು ಎಂದು ತೋರಿಸ್ತೀನಿ ಎಂದು ಶಕುಂತಲಾ ದೇವಿಗೆ ಕಾಲ್ ಮಾಡುತ್ತಾಳೆ. ದುಡ್ಡು ಕೊಟ್ಟರೆ ಬಿಡಬಹುದು ಎಂದು ಶಕುಂತಲಾ ಹೇಳಿದಾಗ ಕಾರಿನಿಂದ ಕಂತೆ ಹಣ ತೆಗೆದು ಪೊಲೀಸ್ ಮೇಲೆ ಬಿಸಾಕುತ್ತಾಳೆ. ಈ ದೃಶ್ಯವನ್ನು ಪೊಲೀಸರು ರೆಕಾರ್ಡ್ ಮಾಡುತ್ತಾ ಇರುತ್ತಾರೆ. ಮೆರಿಟ್ನಲ್ಲಿ ಓದಿ ಬಂದಿರುವ ಪೊಲೀಸ್ ನಾನು, ನನಗೆ ಲಂಚ ನೀಡ್ತೀಯಾ, ನಾಳೆ ಕೋರ್ಟ್ನಲ್ಲಿ ಬಂದು ಕಾರ್ ಬಿಡಿಸಿಕೊಂಡು ಹೋಗು ಎಂದು ಪೊಲೀಸ್ ಕೋಪದಿಂದ ಹೇಳಿದಾಗ ಅಪೇಕ್ಷಾ ಪೊಲೀಸರ ಮೇಲೆ ಕೈ ಮಾಡುತ್ತಾಳೆ. ಪೊಲೀಸರು ಕೋಪದಿಂದ ಆಕೆಯನ್ನು ಎಳೆದುಕೊಂಡು ಕಾರಿನಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಅವರ ಮನೆಯ ಮರ್ಯಾದೆ ಹೋಗುತ್ತದೆ ಎಂದುಕೊಂಡರೆ ನಮ್ಮ ಮನೆಯ ಮರ್ಯಾದೆ ಹೋಗುವಂತೆ ಇದೆ ಎಂದು ಶಕುಂತಲಾ ದೇವಿ ಯೋಚಿಸುತ್ತಾರೆ. ಪೊಲೀಸರು ಅಪೇಕ್ಷಳನ್ನು ಕಂಬಿ ಹಿಂದೆ ಹಾಕುತ್ತಾರೆ. ಇನ್ನೊಂದೆಡೆ ಎಲ್ಲರೂ ಗೃಹ ಪ್ರವೇಶ ಮುಗಿದ ಸಂಭ್ರಮದಲ್ಲಿದ್ದಾರೆ. ಈ ಸಮಯದಲ್ಲಿ ಮಂದಾಕಿನಿಗೆ ಕರೆ ಮಾಡಿ ಶಕುಂತಲಾ ವಿಷಯ ತಿಳಿಸುತ್ತಾರೆ. ಮಂದಾಕಿನಿ ಆತಂಕದಿಂದ ಸದಾಶಿವರಿಗೆ ತಿಳಿಸುತ್ತಾರೆ. ಸದಾಶಿವ ತಾನೇ ಪೊಲೀಸ್ ಸ್ಟೇಷನ್ಗೆ ಹೋಗುತ್ತೇನೆ ಎನ್ನುತ್ತಾರೆ. ಸದಾಶಿವ ಹೊರಗೆ ಹೋಗುವಾಗ ಭೂಮಿಕಾಗೆ ಅನುಮಾನ ಬರುತ್ತದೆ. ಏನೆಂದು ಹೊರಗೆ ಬಂದು ಕೇಳುತ್ತಾಳೆ. ಬಳಿಕ ತಾನೇ ಪೊಲೀಸ್ ಸ್ಟೇಷನ್ಗೆ ಹೋಗುವುದಾಗಿ ತಿಳಿಸುತ್ತಾಳೆ. ಪೊಲೀಸ್ ಸ್ಟೇಷನ್ಗೆ ಹೋಗುತ್ತಾಳೆ. ಚಿಕ್ಕ ಹುಡುಗಿ ಗೊತ್ತಿಲ್ಲದೆ ತಪ್ಪು ಮಾಡಿದ್ದಾಳೆ ಎಂದು ಭೂಮಿಕಾ ಕೇಳುತ್ತಾಳೆ. ಈಕೆ ಏನು ಮಾಡಿದ್ದಾಳೆ ಗೊತ್ತಾ, ನೀವು ಕಾಡಿಬೇಡಿ ಏನು ಮಾಡಿದರೂ ಅಷ್ಟೇ, ಇವಳನ್ನು ನಾನು ಜೈಲು ಪಾಲು ಮಾಡದೆ ಬಿಡುವುದಿಲ್ಲ ಎಂದು ಲೇಡಿ ಕಾನ್ಸ್ಟೇಬಲ್ ಕೋಪದಿಂದ ಅಬ್ಬರಿಸುತ್ತಾರೆ. ಸೀರಿಯಲ್ ಮುಂದುವರಿಯುತ್ತದೆ. ಮುಂದಿನ ಎಪಿಸೋಡ್ನಲ್ಲಿ ಈಕೆ ಮೇಷ್ಟ್ರು ಸದಾಶಿವನ ಮಗಳು ಎಂದು ಪೊಲೀಸ್ಗೆ ತಿಳಿಯುತ್ತದೆ. ಪೊಲೀಸರು ಕೂಡ ಅದೇ ಫಂಕ್ಷನ್ಗೆ ಹೋಗುವವರು ಇರುತ್ತಾರೆ. ಮೇಷ್ಟ್ರು ಮಗಳು ಎಂದು ಈಕೆಯನ್ನು ಬಿಡುಗಡೆ ಮಾಡುತ್ತಾರೆ.